ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಗೂಳ್ಯ ಗ್ರಾಮದ ವೇಯಿಗಣ್ಣಮ್ಮ ದೇವಸ್ಥಾನಕ್ಕೆ ದಲಿತರ ಪ್ರವೇಶ ನಿಷೇಧಿಸಲಾಗಿತ್ತು. ಈ ಕುರಿತು ಗ್ರಾಮದ ಶಕುಂತಲಮ್ಮ ಅವರು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಗ್ರಾಮದಲ್ಲಿನ ಅಸ್ಪೃಶ್ಯತೆ ಆಚರಣೆಯನ್ನು ತೊಲಗಿಸುವಂತೆ ಮನವಿ ಮಾಡಿದರು. ಈ ಹಿನ್ನೆಲೆಯಲ್ಲಿ ಕಂದಾಯ, ಪೊಲೀಸ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ದಲಿತರು ದೇವಾಲಯ ಪ್ರವೇಶಿಸಿದರು. ದೇವರಿಗೆ ಪೂಜೆ ಮಾಡಿಸಿದ ದಲಿತರು ಗ್ರಾಮದಲ್ಲಿನ ಅನಿಷ್ಟ ಪದ್ಧತಿಗೆ ಅಂತ್ಯವಾಡಿದರು. ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿಯ ಗೂಳ್ಯ ಗ್ರಾಮದಲ್ಲಿ 100 ವರ್ಷಗಳ ವೇಯಿಗಣ್ಣಮ್ಮ ದೇವಾಲಯವಿದೆ. ಕಳೆದ ಕೆಲ ವರ್ಷಗಳ ಹಿಂದೆ ಊರಿನ ಸರ್ವರು ಸೇರಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಆದರೆ ಇಂದಿಗೂ ಈ ದೇವಾಲಯಕ್ಕೆ ದಲಿತರಿಗೆ ಪ್ರವೇಶ ಇರಲಿಲ್ಲ. ದೇವಾಲಯದ ಅರ್ಚಕ ದಲಿತರು ದೇವಾಲಯ ಪ್ರವೇಶಿಸದಂತೆ ನಿಂದನಾತ್ಮಕವಾಗಿ ದಲಿತರನ್ನು ಹೀಯಾಳಿಸುತ್ತಿದ್ದಾನೆ ಎಂಬ ಆರೋಪ ಕೇಳಿಬಂದಿತ್ತು.
ಸರ್, ಸುಮಾರು ವರ್ಷಗಳಿಂದ ಈ ಅಸ್ಪೃಶ್ಯತೆ ನಮ್ಮೂರಲ್ಲಿ ತಾಂಡವಾಡ್ತಿತ್ತು. ಆ ವಿಚಾರವಾಗಿ ಅದನ್ನು ಬೇಸತ್ತು ಬೇರೆ ಕಡೆಯಿಂದ ಬಂದಂಥ ಹೆಣ್ಣು ಮಕ್ಕಳು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಬೇರೆ ಕಡೆಯಿಂದ ಅಂದರೆ ಈ ಕಡೆ ಹೆಣ್ಣು ಇಲ್ಲಿ ಬೇರೆ ಕಡೆಯಿಂದ ಇಲ್ಲಿ ಮದುವೆ ಆಗಿರೋಂಥ ಹೆಣ್ಣು ಮಕ್ಕಳು ಅವರು ಅವ್ರವ್ರ ಕಡೆ ನೋಡಿದಾಗ ನಮ್ಮ ಕಡೆ ದೇವಸ್ಥಾನಗಳೊಳಗಡೆ ಕರ್ಕೊಂತಾರೆ, ಇಲ್ಲಿ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಗಮನಿಸಿ ಆ ಅಮ್ಮ ಹೆಣ್ಣುಮಗಳು ಕಂಪ್ಲೇಂಟ್ ಮಾಡಿದ್ಲು. ಅದಾದಮೇಲೆ ಚಂದ್ರಕಲಾ ಅಂತ ಮಾಡಿದಾದ್ಮೇಲೆ ಸಮಾಜ ಕಲ್ಯಾಣ ಇಲಾಖೆಯವರು ಎಚ್ಚೆತ್ಕೊಂಡು ಆ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಹೋದಾಗ ಅಲ್ಲಿ ನಡೆದಂಥ ಘಟನೆಗಳು ಏನಂತಂದರೆ, ಅಲ್ಲಿ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೆ, ನಾವು ಯಾರು ಹೇಳಿಲ್ಲ ಹೋಗ್ಬೇಡ ಅಂತ, ನಾವೇನು ಹೇಳಿಲ್ಲ, ಇವರಸ್ಗೆ ಇವರೇ ಹೇಳ್ತಾವ್ರ ಅಂತಂದ್ರು. ಅಲ್ಲಿ ನಡೆದಂಥ ಘಟನೆಗಳು ಪೂಜಾರಿ ಏನು ಹೇಳ್ತಾನೆ, ಪೂಜಾರಿ ಏನು ಹೇಳಿದಾನೆ ಎಂಬ ಪೂಜೆಗೆ ಹೋದಾಗ ಪೂಜೆ ಸಾಮಾನು ಮೇಲೆ ನೀರು ಹಾಕ್ಬಿಟ್ಟು ದೂರ ಇಟ್ಕೊಳ್ರಿ, ನೀವು ಪೂಜೆ ಸಾಮಾನು ಹತ್ರ ಒಳಗಡೆ ತರಬೇಡ್ರಿ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ಎತ್ಕೊಂತಿರ್ಲಿಲ್ಲ, ನೀರು ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಿದ್ದಂತೆ. ಇದು ನಾವು ಅಲ್ಲಿ ನೋಡ್ತಾ ಇದ್ರೆ ಗಮನಿಸಿದ್ರೆ ಏನು ಕಾಣಿಸ್ತದೆ ಅಂತಂದ್ರೆ ಅಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿದೆ, ಜಾತಿ ನಿಂದನೆ ಇದೆ ಅನ್ನೋದು ಆ ತಾಂಡವಾಡ್ತಿದೆ. ಅವನು 2-3 ಸಾರಿ ಹೇಳಿದ್ದಾನೆ ಪೂಜಾರಿ, ನೀವು ಯಾರು ಒಳಗಡೆ ಬರಂಗಿಲ್ಲ, ಹೊಲೆಯರ್ ಮಾದಿಗರು ಒಳಗಡೆ ಬರಂಗಿಲ್ಲ ಅನ್ನೋ ಮಾತನ್ನ ಅಲ್ಲಿ ಹೇಳಿದ್ದಾನೆ. ಆ ಎಮ್ಮನ್ನು ಮನನೊಂದು ಇದು ಬೇಸತ್ಕೊಂಡು ಆ ಎಮ್ಮ ಈ ಥರ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು, ಬೇರೆ ಸುಮ್ಮನೆ ಕಂಪ್ಲೇಂಟ್ ಕೊಡಲ್ಲ. ಅಲ್ಲಿ ಊರಿನ ಜನನು ಅದೇ ಥರ ಇದ್ದಾರೆ. ಸುಮಾರು ಜನಗಳು ಈಚೆ ಹೇಳ್ಕೊಳ್ಳಲ್ಲ. ಅಲ್ಲಿ ತೋಟಗಳಿಗೆ ಹೋದಾಗ ನಮ್ಮವ್ರು ಯಾಕೆ ಭಯ ಇಡಿಸ್ತಾರೆ, ಹೆಂಗೆ ಭಯ ಇಡಿಸ್ತಾರೆ ಅಂತಂದ್ರೆ, ನೀವು ದೇವಸ್ಥಾನದ ಒಳಗಡೆ ಬಂದರೆ ನೀವೇನೋ ದೇವಸ್ಥಾನ ಒಳಗಡೆ ಬರಕ್ಕೆ ಪ್ರಯತ್ನ ಪಟ್ಟರೆ ನಿಮ್ಮನ್ನ ನಾವು ನಿಮ್ಮನ್ನ ಕೂಲಿ ಕರ್ಕೊಳಲ್ಲ, ನಿಮ್ಗೆ ಆಮೇಲೆ ನಿಮ್ಗೆಲ್ಲೂ ಏನು ಸಿಗದಂಗೆ ಮಾಡಿ ಹಾಕ್ಬಿಡ್ತೀರಿ ಅಂತ ಭಯಕ್ಸಿದ್ದಾರೆ. ಅಲ್ಲಿ ಕೆಲವರು ಬೇಜಾನ್ ಜನ ಅಮಾಯಕರಿದ್ದಾರೆ. ಈಗಲೂ ಸುಮಾರು ವರ್ಷ ಒಂದು 50 ವರ್ಷ ಮೇಲ್ಪಟ್ಟಂತ ಹೆಣ್ಣು ಮಕ್ಕಳಿದ್ದಾರೆ. ಅವ್ರ ತೋಟಗಳು ಕೂಲಿ ಹೋಗ್ತಾರೆ. ಹೋಗ್ಬಿಡ್ಸೋದಕ್ಕೆ ಹೋಗ್ಬಿಡ್ಸೋಕೆ ಹೋದಾಗ ಅಲ್ಲಿ ಭಯಕ್ಸ್ತಾರೆ. ಅವ್ರಿಗೆ ಭಯದ ವಾತಾವರಣ ಸೃಷ್ಟಿ ಮಾಡಿ ಅಲ್ಲಿರ್ತಕ್ಕಂಥ ಈಗ ಹೊಸದಾಗಿ ಏನು ಈಗ ಯುವ ಪೀಳಿಗೆ ಇದೆ, ಯುವ ಪೀಳಿಗೆ ಎಲ್ಲ ಎಚ್ಚೆತ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದಾಗ ಆ ಹೆಣ್ಮಗಳೆಲ್ಲ ಈ ಹುಡುಗರು ಅದನ್ನ ಮಾಡಲಿಲ್ಲ. ಆ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಾಗ ಈ ಹುಡುಗರೆಲ್ಲ ಈಚೆ ಹುಡುಗರೆಲ್ಲ ಬಂದು ದೇವಸ್ಥಾನ ಹತ್ರ ಬಂದು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಎಲ್ಲ ಪೂಜೆ ಮಾಡಿಸಿ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ರು. ಅಧಿಕಾರಿಗಳು ಬಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, DDP ಅವರು, ಮತ್ತೆ ತಹಸೀಲ್ದಾರ್ ಅವರು, ಆಮೇಲೆ ನಮ್ಮ DYSP ಸಾಹೇಬರೆಲ್ಲ ಬಂದು ಅವ್ರ ನೇತೃತ್ವದಲ್ಲಿ ದೇವಸ್ಥಾನದೊಳಗಡೆ ಎಂಟ್ರಿ ಮಾಡಿ ಇವತ್ತು ಪೂಜೆ ಮಾಡಿಸಿ, ಅಲ್ಲಿಗೂ ಅಲ್ಲಿ ಅಸ್ಪೃಶ್ಯತೆ ಇದೆ ಇಲ್ಲ ಅಂತ ಹೇಳ್ತಿಲ್ಲ ನಾವು. ಅಲ್ಲಿ ಈಗ ಸದ್ಯಕ್ಕೆ ಯಾರು ಬಂದು ಅಲ್ಲಿ ಗಲಾಟೆ ಮಾಡಲಿಲ್ಲ, ಏನು ಹೇಳಲಿಲ್ಲ. ಅಂದರೆ ಎಲ್ಲ ಹೋಗ್ಬೋದು ಅಂತ ಹೇಳ್ಬಿಟ್ಟು ಊರಿನ ಒಪ್ಪಿಗೆ ಮೇಲೆ ಎಲ್ಲರೂ ಹೇಳಿದ್ದಾರೆ.
ಅಂದ್ರೆ ಮೊದಲೆಲ್ಲ ಏನೋ ದೇವಸ್ಥಾನದ ಒಳಗಡೆ ಬಿಡ್ತಾ ಇಲ್ಲ.
ಇಲ್ಲ, ಮೊದಲೆಲ್ಲ ದೇವಸ್ಥಾನದ ಒಳಗಡೆ ಹೋಗ್ತಿರ್ಲಿಲ್ಲ, ಯಾರು ಹೋಗ್ತಿರ್ಲಿಲ್ಲ. ಅಂದ್ರೆ ಭಯ ಇಕ್ಸೋದು. ಈ ನಮ್ಮ ತಂದೆ ತಾಯಿಗಳು ಏನು ಹೇಳ್ತಿದ್ರು ಹಳಬರು, ಈ ದೇವಸ್ಥಾನಗಳು ಆವತ್ತಿಂದ ಹೋಗಿಲ್ಲಪ್ಪ, ನೀವೇನು ಹೋಗಕ್ ಹೋಗ್ಬೇಡ್ರಿ ಅಂತ ನಮಗೆ ಭಯ ಇಕ್ಸಿದ್ರು. ನಾವು 2-3 ಸಾರಿ ಅದನ್ನು ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಪಟ್ಟಿದ್ರಿ. ಪ್ರಯತ್ನ ಪಟ್ಟಾಗ ಇಲ್ಲಿ ಕೆಲವೊಂದು ಅಡೆತಡೆಗಳು ಬಂದು ಎಲೆಕ್ಷನ್ಗಳು ಬರ್ತಾವಲ್ಲ, ರಾಜಕೀಯದವ್ರು ನಮ್ಮನ್ನು ಬಳಸ್ಕೊಂಡ್ರು. ನಾವು ಮುಂದೆ ಇನ್ನೊಂದು 2 ವರ್ಷ ಆದ್ಮೇಲೆ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತೀರಿ, ನೀವೇನು ಹೋಗಕ್ ಹೋಗ್ಬೇಡ್ರಿ, ನಾವೇ ಬಿಡಿಸ್ತೀರಿ ಅಂತ ಹೇಳಿದ್ರು. ಆ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಪ್ರತಿ ಮನೆಯಿಂದನೂ 10,000 20,000 ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಕಲೆಕ್ಟ್ ಮಾಡ್ಕೊಂಡು ದೇವಸ್ಥಾನ ಉದ್ಘಾಟನೆ ಆದ್ಮೇಲೆ ನೀವು ಯಾರು ಬರಬೇಡ್ರಿ ಒಳಗಡೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲವೊಂದು ಸವರ್ಣೀಯ ಜಾತಿಯವರು ಈ ಮಾತುಗಳು ಬಂದಾಗ ಕೆಲವರು ಭಯ ಬಿದ್ದಿದ್ದಾರೆ. ಆದ್ರೂ ನಾವು ಒಳಗಡೆ ಹೋಗ್ತಿದ್ರಿ, ಕೆಲವರು ಒಂದು ಹೋಗಕ್ಕೆ ಭಯ ಬೀಳ್ತಿದ್ರು, ಭಯ ಎಕ್ಸ್ತಾ ಇದ್ರು.
ಇನ್ನು ತಹಶೀಲ್ದಾರ್ ವಿಭಾ ವಿದ್ಯಾ ರಾಥೋಡ್, ಡಿವೈಎಸ್ಪಿ ರವಿ ಪಿ, ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಪ್ರೇಮ ಸೇರಿದಂತೆ ಇತರೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದಲ್ಲಿ ಶಾಂತಿ ಸಭೆ ನಡೆಸಿದರು. ಈ ವೇಳೆ ಮಾತನಾಡಿದ ಅಧಿಕಾರಿಗಳು, ದೇವಸ್ಥಾನ ಸಾರ್ವಜನಿಕರ ಸ್ವತ್ತಾಗಿದ್ದು ಯಾರು ಬೇಕಾದರೂ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಬಹುದು. ಅಸ್ಪೃಶ್ಯತೆ ಆಚರಣೆ ಸಂವಿಧಾನ ವಿರೋಧಿಯಾಗಿದ್ದು ತಾರತಮ್ಯ ನಡೆಸುವವರು ಕಠಿಣ ಕಾನೂನು ಕ್ರಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಾವೆಲ್ಲರೂ ಸೋದರ ಸೋದರಿಯರಂತೆ ಬದುಕಬೇಕು. ಇಂತಹ ಅನಿಷ್ಟ ಪದ್ಧತಿಯನ್ನು ತೊಲಗಿಸಲು ನಾವೆಲ್ಲರೂ ಕೈಜೋಡಿಸಬೇಕೆಂದು ಕರೆ ನೀಡಿದರು. Mahesh, CTV news, Doddaballapura.